ಐನಾಪುರಕ್ಕೆ ಸಂಕಲ್ಪ ಜ್ಯೋತಿ ಪಾದಯಾತ್ರೆ, ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಯಾತ್ರೆಯನ್ನು ಯಶಸ್ವಿಗೊಳಿಸಿ ಪರಮಪೂಜ್ಯ ಗುರುಶಾಂತಲಿಂಗ ದೇಶಿಕೇಂದ್ರ ಶ್ರೀಗಳು. ದೇಶಭಕ್ತಿ, ಯುವಶಕ್ತಿ, ವ್ಯಸನಮುಕ್ತಿ ಧ್ಯೇಯದೊಂದಿಗೆ ಬಲಿಷ್ಠ ಭಾರತ ನಿರ್ಮಾಣಕ್ಕಾಗಿ ಕೃಷ್ಣಾ ನದಿ ದಡದಿಂದ ಭೀಮಾ ನದಿ ದಡದವರೆಗೆ ಹಮ್ಮಿಕೊಂಡಿರುವ ಸಂಕಲ್ಪ ಜ್ಯೋತಿ ಪಾದಯಾತ್ರೆಯನ್ನು ಯುವಕರು ಹಾಗೂ ನಾಗರಿಕರು ಯಶಸ್ವಿಗೊಳಿಸಲು ಕೈಜೋಡಿಸಬೇಕೆಂದು ಮಾಂಜ್ರಿ ಕೊಕಟ್ನೂರ್ ಆಶ್ರಮದ ಪರಮಪೂಜ್ಯ ಶ್ರೀ ಗುರುಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ತಮ್ಮ ನೇತೃತ್ವದಲ್ಲಿ ನಡೆಯುತ್ತಿರುವ ಸಂಕಲ್ಪ ಜ್ಯೋತಿ ಪಾದಯಾತ್ರೆಯು ಗುರುವಾರ ದಿನಾಂಕ ಒಂಬತ್ತರಂದು ಐನಾಪುರ ಪಟ್ಟಣಕ್ಕೆ ಆಗಮಿಸಿದ ವೇಳೆ ಕೆಆರ್ಇ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಉದ್ದೇಶಿಸಿ ಆಶೀರ್ವಚನ ನೀಡುತ್ತಾ ಮಾತನಾಡುತ್ತಿದ್ದರು. ಇಂದಿನ ದಿನಮಾನದಲ್ಲಿ ಸ್ವೇಚ್ಛಾಚಾರದ ಬೆಳವಣಿಗೆ ನಿಂತಿರುವುದರಿಂದ ಯುವಕರು ಅನೇಕ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಕಾರಣ ನಾವು ದಿವ್ಯ ಸಂಕಲ್ಪವನ್ನು ಇಟ್ಟುಕೊಂಡು ಮಕ್ಕಳಲ್ಲಿ ದೇಶಾಭಿಮಾನ ಹೆಚ್ಚಿಸಿ ಭಾರತೀಯ ಮೂಲ ಸಂಸ್ಕೃತಿಯನ್ನು ಪುನಶ್ಚೇತನಗೊಳಿಸಿ ತಂದೆ ತಾಯಿ ಗುರು ಹಿರಿಯರಲ್ಲಿ ಭಕ್ತಿ ಭಾವಗಳನ್ನು ಬೆಳೆಸುವ ಉದ್ದೇಶದೊಂದಿಗೆ ಅದರಂತೆ ಯುವಕರು ದೇಶದ ಅನೇಕ ಯುಗ ಪುರುಷರಾದ ಭಗತ್ ಸಿಂಗ್, ಸ್ವಾಮಿ ವಿವೇಕಾನಂದ, ಸುಭಾಷ್ ಚಂದ್ರ ಬೋಸ್ ಇವರಂತಹ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಲು ಪ್ರೇರೇಪಿಸುವ ಮತ್ತು ದುಶ್ಚಟಗಳಿಗೆ ಬಲಿಯಾಗಬಾರದೆಂಬ ಸಂಕಲ್ಪದೊಂದಿಗೆ ದಿನಾಂಕ ಏಳರಿಂದ ಕೃಷ್ಣಾ ನದಿ ತಟದ ಯಡೂರ್ ವೀರಭದ್ರೇಶ್ವರ ದೇವಸ್ಥಾನದಿಂದ ಮಹಾರಾಷ್ಟ್ರದ ಭೀಮಾ ನದಿಯ ಪ್ರದೇಶದವರೆಗೆ ಜ್ಯೋತಿ ಸಂಕಲ್ಪ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ.
ಮಾಂಸವನ್ನು ತಿನ್ನೋದ್ರಿಂದ ಜೀರ್ಣ ಆಗಂಗಿಲ್ಲ. ಜೀರ್ಣ ಆಗಲಿಲ್ಲ ಅಂದ್ರೆ ಬಾಯಿ ವಾಸ ಬರ್ತೈತಿ, ಆಮೇಲೆ ನಮ್ಮ ಶರೀರ ವಾಸ ಬರ್ತೈತಿ, ಆಲಸ್ಯ ಆಗ್ತೈತಿ. ಅವನ ಹತ್ರ ದಯ ಇರಂಗಿಲ್ಲ, ಅವನ ಹತ್ರ ಕರುಣೆ ಇರಂಗಿಲ್ಲ. ನಾವು ನಮ್ಮ ಆಹಾರದಿಂದ ಶುದ್ಧಿ ಆತಂದ್ರೆ ವೀರಶೈವ ಧರ್ಮದ ಒಂದು ಪರಂಪರೆ ಬಂದೈತಿ. ನಾವು ತಗೊಳ್ತಕ್ಕಂಥ ಪ್ರಸಾದವನ್ನು ಶಿವನಿಗೆ ನೈವೇದ್ಯ ಮಾಡಿ ತಗೊಳ್ಳೋದು ಪ್ರಸಾದ ಆಗ್ತತೆ. ಆ ಪ್ರಸಾದವನ್ನು ಸ್ವೀಕೊಂಡ್ರೆ ನಮ್ಮ ಪ್ರಸಾದ ಬುದ್ಧಿ ನಾವು ಪ್ರಾಪ್ತಿ ಆಗತ್ತೆ, ನಾವು ಪ್ರಸನ್ನದಿಂದ ಇರ್ಲಿಕ್ಕೆ ಸಾಧ್ಯತೆ ಐತಿ. ಅದನ್ನ ನಾವು ನೀವು ನಾವು ವೀರಶೈವರಲ್ಲಿ ನಾವೇನ್ ಮಾಡ್ಬೇಕಂದ್ರೆ ನಿಮ್ಮ ಮನೆ ದೇವ್ರಿಗೆ ನಿವೇದ್ಯ ಇಡ್ರಿ, ನಿಮ್ಮ ಮನೆ ದೇವ್ರಿಗೆ ನಿವೇದ್ಯ ಹಿಡಿದು ಅದು ಮಹಾಪ್ರಸಾದವನ್ನು ಸ್ವೀಕಾರ ಮಾಡ್ರಿ. ಅದಕ್ಕಾಗಿ ಮೊದಲು ನಾವು ಪ್ರಸಾದದಿಂದ, ಏಕಾಗ್ರತೆಯಿಂದ, ಬೆಳಗ್ಗೆ ಏಳೋದ್ರಿಂದ, ತಾಯಿ ತಂದೆ ಭಾಷಣ, ತಾಯಿ ತಂದೆಯನ್ನು ನಾವು ಗೌರವಿಸೋದ್ರಿಂದ, ಶಿಕ್ಷಕ ಹೇಳುವ ಮಾತನ್ನು ಚಾಚು ತಪ್ಪದೆ ಪಾಲಿಸೋದ್ರಿಂದ ನಮ್ಮ ಭಾರತವನ್ನು ಬಲಿಷ್ಠ ಮಾಡ್ಲಿಕ್ಕೆ ಬರ್ತದೆ ಅನ್ನತಕ್ಕಂಥ ಮಾತು ಲಕ್ಷ್ಯ ಇಟ್ಕೊಳ್ಳಿ. ನಿಮ್ಗೆ ದೊಡ್ಡವ್ರ ಪುರಾಣ ಹೇಳಕ್ ಹೋಗಬಾರ್ದು. ನಿಮ್ಮಂಥವ್ರಿಗೆ ನಾವು ವಿಚಾರ ಹೇಳಿದ್ರೆ ನೀವು ಅಧ್ಯಯನಶೀಲರಾಗ್ತೀರಿ, ನೀವು ಅಭ್ಯಾಸ ಮಾಡ್ತೀರಿ, ರಾಷ್ಟ್ರದ ಸಾಧು ಸಂತರನ್ನು ನೀವು ಗೌರವಿಸ್ತೀರಿ. ನಾವು ಹೇಳಿದ ಪ್ರಕಾರವಾಗಿ ನಡ್ಕೊಂಡಿದ್ದಾದ್ರೆ ನೀವೆಲ್ಲ ಭಾರತ ಬಲಿಷ್ಠ ಆಗ್ತತಿ ಅನ್ನತಕ್ಕಂಥ ಮಾತನ್ನೇ ನಾನು ಒಂದು ಗುಳಿಗೆ ತಂದೀನಿ. ನೀವು ಯಾರ್ಯಾರು ಏನೇನು ಮಾಡ್ತಿರಲ್ಲ ಅದನ್ನೆಲ್ಲ ಬರೆದು ನನ್ನ ಗುಳಿಗೆ ಹಾಕ್ಬಿಡ್ರಿ, ಇಲ್ಲಿಗೆ ಮನುಷ್ಯನಾಗ ಹಾಕ್ಬಿಡ್ರಿ. ನಾನು ಇದನ್ನ ಬಿಟ್ನಿ, ನಾನು ಇದು ಬಿಟ್ಟು, ನನಗೆ ಕಿತಾಬ್ ದುಶ್ಚಟ ಇತ್ತು, ಅದಕ್ಕೆ ನಾನು ನಿಮ್ಮ ಜೋಳಿಗೆ ಹಾಕಿದ ಮನಸ್ಸಿನೊಳಗೆ ಪ್ರಾರ್ಥನಾ ಮಾಡ್ಕೊಳ್ರಿ. ಆಮೇಲೆ ನಾವು ಪ್ರಮಾಣ ವಚನ ಬೋಧನೆ ಮಾಡ್ಕೊಂಡು ಆಮೇಲೆ ನಾವು ಪ್ರಧಾನ ವಚನ ಅನ್ಕೊಳ್ಳಿ. ಜಯ ಮಂಗಲ.
ಹಾ, ಐದು ನಿಮಿಷ ಟೈಮ್ ಕಮ್ಮಿ. ಭಾರತ ಬಲಿಷ್ಠ ಆಗುವುದು ನಮ್ಮ ಕಡೆಯಿಂದ ಆಗಂಗಿಲ್ಲ, ನಮ್ಮ ಈ ಪೂರ್ವಜರ, ನಮ್ಮ ಈ ಹಿರಿಯರ ಕಡೆಯಿಂದ ಆಗಂಗಿಲ್ಲ. ಭಾರತದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾಗಿತ್ತಂದ್ರ ಅದರ ಹೊಣೆಗಾರಿಕೆಯ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ವಿನಃ ನಮ್ಮ ಮೇಲೆ ಇಲ್ಲ. ಯಾಕ ಅಂತ ಕೇಳಿದ್ರೆ ಸ್ವಾಮಿ ವಿವೇಕಾನಂದರು ಒಂದು ಮಾತ್ರ, ನನಗ ಕಬ್ಬಿಣದ ಉಕ್ಕಿನ ದೇಹದವನ್ನ, ಕಬ್ಬಿಣ ಮಾಂಸ ಖಂಡಗಳ ತುಂಬಿದ ಉಕ್ಕಿನ ಮನುಷ್ಯರನ್ನ ಒಬ್ಬನನ್ನು ಕೊಡಿ, ನಾನು ವಿಶ್ವವನ್ನೇ ಪರಿವರ್ತನೆ ಮಾಡುತ್ತೇನೆ ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಅಷ್ಟೇ ಅಲ್ಲನ ಸುಭಾಷ್ ಚಂದ್ರ ಬೋಸ್ ಹೇಳ್ತಾರ, ಅರೆ ದೋಸ್ತೋ ಮುझे खून दो मैं तुम्हें आजाद दूंगा ಅನ್ನುವ ಮಾತನ್ನು ಹೇಳ್ತಾರೆ. ಇಲ್ಲಿ ಯುವಕರ ಪಾತ್ರ ಬಹಳ ಮುಖ್ಯ ಐತಿ. ಯಾಕೆ ಬಹಳ ಮುಖ್ಯ ಐತಿ ಅಂತಂದ್ರ, ದೇವರಿಗೆ ಹರಿದ ಹೂವ, ಬಾಡಿದ ಹೂವ, ಒಣಗಿದ ಹೂವು ಏರಿಸ್ತಾರೋ ಅದೇ ತಾನಾಗಿ ಅರಳಿದ ಹೂವು ಏರಿಸ್ತಾರೋ. ಹೌದಾ? ನೀವೆಲ್ಲ ಈಗಲೇ ಅರಳುತ್ತಕ್ಕಂಥ ಹೂವುಗಳು. ನಿಮ್ಮ ಹೃತ್ ಕಮಲದಲ್ಲಿ ಪರಿಮಳ ಇದೆ, ಗಂಧ ಇದೆ, ಸುಗಂಧ ಇದೆ. ಅದು ಶಿವನಿಗೆ ಪ್ರಿಯವಾಗಿದೆ, ಅದು ಭಾರತ ಮಾತೆಗೆ ಪ್ರಿಯವಾಗಿದೆ. ಇದೀಗ ತಾನೇ ಇದೀಗ ತಾನೇ ಎದೆಯ ದಳಗಳನ್ನು ಬಿಚ್ಚಿಕೊಂಡು ಪ್ರೀತಿ, ಪ್ರೇಮ, ಸ್ನೇಹ, ಸಮಾಧಾನ, ಭಕ್ತಿ, ಶಕ್ತಿ, ಯುಕ್ತಿಯ ಗಂಧವನ್ನು ಸುರಿಸುವ ಹೃತ್ಕಮಲದ ಗಂಧ ಗಂಧ ಸುರಿಸುವ ಮುದ್ದು ಮಕ್ಕಳೇ, ಇವತ್ತಿನ ಎಚ್ಚರ ಆಗ್ಬೇಕಾಗಿರ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ.
ಇದರ ಲಾಭವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕು. ಇದೇ ವೇಳೆ ಯುವಕರಲ್ಲಿ ದೇಶಾಭಿಮಾನ ಹೆಚ್ಚಿಸಿ ವ್ಯಸನ ಮುಕ್ತರಾಗಿ ಬಲಿಷ್ಠ ಭಾರತವನ್ನು ಕಟ್ಟೋಣವೆಂದು ಪ್ರಮಾಣ ವಚನ ಹೇಳಿದರು.
ಕಿ ಓಂ ವಿಶ್ವ ಮಾನವ ಧರ್ಮ ಕಿ ನಾ ಅಂತನು ಅಧರ್ಮಕ ಅಂತನು ನೀವು ನಾಶ ಹೋ ಅನ್ಬೇಕು. ಅಧರ್ಮಕ, ಅಧರ್ಮಕ, ಅಧರ್ಮಕ. ನಾ ಸಭಿ ಪ್ರಾಣಿಯೋं में ಅಂತನು ನೀವು ದಯಾ ಹೋ ಅನ್ಬೇಕು. ಸಭಿ ಪ್ರಾಣಿಯೋं में, ಸಭಿ ಪ್ರಾಣಿಯೋं में, ಸಭಿ ಪ್ರಾಣಿಯೋं में. ಆಮೇಲೆ ನಾನು ವಿಶ್ವಕ ಅಂತನು ನೀವು ಕಲ್ಯಾಣ ಅನ್ಬೇಕು. ವಿಶ್ವಕ, ವಿಶ್ವಕ, ವಿಶ್ವಕ. ಆಮೇಲೆ ನಾ ಕದಂ ಸೆ ಕದಂ ಅಂತನು ನೀವು ಬಡಾಂಗೆ ಅನ್ಬೇಕು. ಕದಂ ಸೆ ಕದಂ, ಕದಂ ಸೆ ಕದಂ, ಕದಂ ಸೆ ಕದಂ. ನಾ ಹಾತ್ ಸೆ ಹಾತ್ ಅಂತನು ನೀವು ಮಿಲಾಯಂಗೆ ಅನ್ಬೇಕು. ಹಾತ್ ಸೆ ಹಾತ್, ಹಾತ್ ಸೆ ಹಾತ್, ಹಾತ್ ಸೆ ಹಾತ್. ನಾ ಗಲೆ ಸೆ ಗಲೆ ಅಂತನು आप लगाएंगे. गले से गले, गले से गले, गले से गले.
ಈಗ ಮಜಬಗಳಿಂದ ದೂರಿದ್ದು ನಾನು ಮಾನವ ಧರ್ಮ, ರಾಷ್ಟ್ರ ಧರ್ಮವನ್ನು ಸ್ವೀಕರಿಸುತ್ತೇನೆ. ನನ್ನ ಧರ್ಮ ಮಾನವ ಧರ್ಮ, ನನ್ನ ಧರ್ಮ ರಾಷ್ಟ್ರ ಧರ್ಮ. ನಾನು ಅಪ್ಪಟ ಭಾರತೀಯನಾಗಿದ್ದೇನೆ. ನಾನು ಅಪ್ಪಟ ಭಾರತೀಯಳಾಗಿದ್ದೇನೆ. ನನ್ನ ಸಂಕಲ್ಪವು ಬಲಿಷ್ಠ ಭಾರತ ನಿರ್ಮಾಣಕ್ಕಾಗಿಯೇ. ಭಾರತದಲ್ಲಿಯೇ ಹುಟ್ಟಿ, ಭಾರತದಲ್ಲೇ ಬೆಳೆದು, ಭಾರತದಲ್ಲಿಯೇ ನಾನು ಅಸುನೀಗುವೆನು. ನನ್ನ ಎಲ್ಲ ವ್ಯವಹಾರಗಳು ರಾಷ್ಟ್ರಪರ ಹಿತವಾಗಿ, ಸಮಾಜಮುಖಿಯಾಗಿ, ಸರ್ವಾಂಗೀಣ ಅಭಿವೃದ್ಧಿಗೆ ಇರುತ್ತವೆ. ಯೌವನವನ್ನ ಗುಟ್ಕ ಮಟ್ಕ ಮಾಡಿ ಮಜಾ ಮಾಡ್ಕೊಂಡು ನಾವು ಜೀವನ ಹಾಳು ಮಾಡಿದೀವಿ ಅಂತಂದ್ರ ನಮ್ಮ ಜೀವನಕ್ಕೆ ಏನ್ ಬೆಲೆ ಸ್ವಾಮಿ? ನೋಡ್ರಿ, ಸಾಧನೆ ಇಲ್ಲದ ಸತ್ರ ಸಾವಿಗೆ ಅವಮಾನ, ಸಾಧನೆ ಇಲ್ಲದ ಸತ್ಯವಂದ್ರ ಸಾವಿಗೆ ಅವಮಾನ ಮಾಡಿದಂಗಾಗ್ತತಿ. ಆಮೇಲೆ ಬದುಕು ಭಕ್ತಿ ಇಲ್ಲದ ಸತ್ರ ಬದುಕಿಗೆ ಅವಮಾನ ಆಗ್ತತಿ. ನಾವು ದುಡಿಯದೆ ಉಣ್ಣುದು ಮಾಡಿದೀವಂತಂದ್ರ ಈ ಭೂತಾಯಿಗೆ ಅವಮಾನ ಮಾಡಿದಂಗ ಆಗ್ತತಿ. ನಮ್ಮ ಕರ್ತವ್ಯಗಳನ್ನು ನಾವು ಪ್ರಾಮಾಣಿಕತನದಿಂದ ಮಾಡಿದ್ದೇ ಆದ್ರ ನಮ್ಮ ಜೀವನ ಫಲಾನುಫಲ ಮಾಡೋದ್ರೊಳಗ ಎರಡು ಮಾತಿಲ್ಲ. ಭಾರತ ಬಲಿಷ್ಠ ಆಗುವುದು ನಮ್ಮ ಕಡೆಯಿಂದ ಆಗಂಗಿಲ್ಲ, ನಮ್ಮ ಈ ಪೂರ್ವಜರ, ನಮ್ಮ ಈ ಹಿರಿಯರ ಕಡೆಯಿಂದ ಆಗಂಗಿಲ್ಲ. ಭಾರತದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾಗಿತ್ತಂದ್ರ ಅದರ ಹೊಣೆಗಾರಿಕೆಯ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಇಲ್ಲ, ನಮ್ಮ ಮೇಲೆ ಇಲ್ಲ. ಯಾಕ ಅಂತ ಕೇಳಿದ್ರೆ ಸ್ವಾಮಿ ವಿವೇಕಾನಂದರ ಒಂದು ಮಾತು, ನನಗ ಕಬ್ಬಿಣದ ಉಕ್ಕಿನ ದೇಹದವನ್ನ, ಕಬ್ಬಿಣ ಮಾಂಸ ಖಂಡಗಳ ತುಂಬಿದ ಉಕ್ಕಿನ ಮನುಷ್ಯರನ್ನ ಒಬ್ಬನನ್ನು ಕೊಡಿ, ನಾನು ವಿಶ್ವವನ್ನೇ ಪರಿವರ್ತನೆ ಮಾಡುತ್ತೇನೆ ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದ ಹೇಳಿದ್ದಾರೆ. ಅಷ್ಟೇ ಅಲ್ಲನ ಸುಭಾಷ್ ಚಂದ್ರ ಬೋಸ್ ಹೇಳ್ತಾರ, ಅರೆ ದೋಸ್ತೋ ಮುಝೆ ಖೂನ್ ದೋ ಮೈ ತುಮೆ ಆಜಾದ್ ದೂಂಗಾ ಅನ್ನುವ ಮಾತು.
ಇಲ್ಲೇ ಯುವಕರ ಪಾತ್ರ ಬಹಳ ಮುಖ್ಯ ಐತಿ. ಯಾಕೆ ಬಹಳ ಮುಖ್ಯ ಐತಿ ಅಂತಂದ್ರ, ದೇವರಿಗೆ ಹರಿದ ಹೂವ, ಬಾಡಿದ ಹೂವ, ಒಣಗಿದ ಹೂವು ಏರಿಸ್ತಾರೋ ಅದೇ ತಾನಾಗಿ ಅರಳಿದ ಹೂವು ಏರಿಸ್ತಾರೋ. ಹೌದಾ? ನೀವೆಲ್ಲ ಈಗಲೇ ಅರಳುತ್ತಕ್ಕಂಥ ಹೂವುಗಳು. ನಿಮ್ಮ ಹೃತ್ ಕಮಲದಲ್ಲಿ ಪರಿಮಳ ಇದೆ, ಗಂಧ ಇದೆ, ಸುಗಂಧ ಇದೆ. ಅದು ಶಿವನಿಗೆ ಪ್ರಿಯವಾಗಿದೆ, ಅದು ಭಾರತ ಮಾತೆಗೆ ಪ್ರಿಯವಾಗಿದೆ. ಇದೀಗ ತಾನೇ ಇದೀಗ ತಾನೇ ಎದೆಯ ದಳಗಳನ್ನು ಬಿಚ್ಚಿಕೊಂಡು ಪ್ರೀತಿ, ಪ್ರೇಮ, ಸ್ನೇಹ, ಸಮಾಧಾನೆ, ಭಕ್ತಿ, ಶಕ್ತಿ, ಯುಕ್ತಿಯ ಗಂಧವನ್ನು ಸುರಿಸುವ ಹೃತ್ಕಮಲದ ಗಂಧ ಗಂಧ ಸುರಿಸುವ ಮುದ್ದು ಮಕ್ಕಳೇ, ಇವತ್ತಿನ ಎಚ್ಚರ ಆಗ್ಬೇಕಾಗಿರ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಆಮಯ ಅಂದ್ರೆ ರೋಗ, ನಿರಾಮಯ ಅಂದ್ರೆ ರೋಗರಹಿತವಾದಂಥವೇ ಸುಖವಾಗಿರ್ಲಿಕ್ಕೆ ಬರ್ತದ. ಅದಕ್ಕಾಗಿ ನಾವು ಯಾರಿಗೂ ರೋಗ, ಯಾವ ರೋಗ ಬರಬಾರ್ದು. ರೋಗ ಯಾಕೆ ಬರ್ತದೆ? ಗುಟ್ಕಾ ತಿನ್ನೋದ್ರಿಂದ, ಮಟ್ಕ ಆಡೋಣದ್ರಿಂದ, ಮಾಂಸ ಭಕ್ಷಣ ಮಾಡೋಣದ್ರಿಂದ, ದುಡಿಯದೆ ಉಣ್ಣೋದ್ರಿಂದ, ಪ್ರಾಮಾಣಿಕದಿಂದ ಇರ್ಲಾರ್ದವ್ರಿಗೆ ದ್ವೇಷ, ಅಸೂಯೆ, ಮತ್ಸರವನ್ನ ಮಾಡಿಕೊಳ್ಳೋದ್ರಿಂದ, ನಾವು ಆಲಸ್ಯ ಆಗಿರೋದ್ರಿಂದ, ನಾವು ಕಾಮಚೋರ ಆಗಿರೋದ್ರಿಂದ, ಮನಸ್ಥಿತಿ ಬದಲಾಗಿರೋದ್ರಿಂದ ನಮಗೆ ರೋಗ ಆವರಿಸ್ತಕ್ಕಂಥದ್ದಾಗೈತಿ. ಸತ್ಯ ಶುದ್ಧ ಕಾಯಕ ಮಾಡ್ತಕ್ಕಂಥ ವ್ಯಕ್ತಿಯ ದೇಹ ಸದೃಢವಾದ ಉಕ್ಕಿನ ಮನುಷ್ಯನಿಸ್ಕೊಳ್ತಕ್ಕಂಥದ್ದು ಸಾಧ್ಯತೆ ನಮ್ಮಿಂದ. ಅದಕ್ಕೆ ನಾವು ವ್ಯಸನ ಮಾಡಬಾರ್ದು. ಆಮೇಲೆ ಸರ್ವೇ ಭದ್ರಾಣಿ ಪಶ್ಯಂತು. ನಾವು ಬುದ್ಧಿ ಹೇಳಿದೇವಂತಂದ್ರೆ ಏನಾಗ್ತಂದ್ರ, ತಾಯಿ ಬುದ್ಧಿ ಹೇಳಿದ್ರು ಸಿಟ್ಟ ಬರ್ತತಿ, ತಂದೆ ಬುದ್ಧಿ ಹೇಳಿದ್ರೆ ಸಿಟ್ಟ ಬರ್ತತಿ, ಗುರುಗಳ ಬುದ್ಧಿ, ಸ್ಕೂಲ್ನಾಗ ಟೀಚರ್ ಬುದ್ಧಿ ಹೇಳಿದ್ರೆ ಸಿಟ್ಟ ಬರ್ತತಿ, ಸ್ನೇಹಿತರು ಹೇಳಿದ್ರೆ ಸಿಟ್ಟ ಬರ್ತತಿ, ಬೀಗರು ಬಿದ್ರು ಹೇಳಿದ್ರೆ ಸಿಟ್ಟ ಬರ್ತತಿ, ಮುತ್ತಾಗಳು ಆಯಿಗಳು ಹೇಳಿದ್ರೆ ಸಿಟ್ಟ ಬರ್ತತಿ. ಆದ್ರೆ ಒಂದು ಮಾತು ಲಕ್ಷಣ ನಮ್ಮ ಭಾರತ ದೇಶದಾಗ, ಆದ್ರೆ ಒಬ್ಬರ ಆಚಾರ್ಯ ಗುರುಗಳು ಹೇಳಿದ್ರೆ ಸಿಟ್ಟು ಬರಂಗಿಲ್ಲ, ಬುದ್ಧಿ ಬರ್ತದೆ.
ಅದರಂತೆ ಮಕ್ಕಳು ಹಾಗೂ ಗ್ರಾಮಸ್ಥರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಈ ವೇಳೆ ಸಂಜು ಬಿರಡಿ, ತಮ್ಮಣ್ಣ ಪಾರ್ಶೆಟ್ಟಿ, ಸುರೇಶ್ ಸದಲ್ಗಿ, ಅಣ್ಣಾಸಾಬ್ ಯಾಬಾಜಿ, ಎಎಂ ಹುಲ್ಲೆನ್ನವರ್, ಶಿವಗೌಡ ಚೌಗ್ಲಾ, ಐಕೆ ಹಿರೇಮಠ್, ಮಹಂತೇಶ್ ಹಿರೇಮಠ್, ಅಣ್ಣಾಸಾಬ್ ಡೂಗಣ್ಣವರ್, ಶಿವಶಂಕರ್ ಮಳಿಮಠ್, ರವಿ ಗಾನ್ಗೇರ್, ಎಆರ್ ಪಾಟೀಲ್, ವೈಶಾಲಿ ಪೋತದಾರ್, ಸವಿತಾ ಕರ್ಬನ್ನವರ್, ಶೈಲಾ ಕುಲಕರ್ಣಿ, ಸಂಗಮೇಶ್ ಕರಾಳಿ, ಈರಣ್ಣ ಕೋಲಾರ್, ಸಿದ್ದು ನಾಮದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪ್ರಕಾಶ್ ಕೊರಬು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿರೂಪಾಕ್ಷ ಡೂಗಣ್ಣವರ್ ನಿರೂಪಿಸಿದರು. ಮಹೇಶ್ ಸೊಲ್ಲಾಪುರ್ ವಂದಿಸಿದರು.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.